ಪಕ್ಷದ ಅಭ್ಯರ್ಥಿಯನ್ನು ಮತ ಹಾಕಿ ನೀವು ಗೆಲ್ಲಿಸಬೇಕು ಅಂತ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದರೆ ಮಾತ್ರ ನಮ್ಮ ಕಾರ್ಮಿಕರಿಗೆ ಉಳಿಗಾಲ ಇದೆ. ಯಾಕಂತ ಹೇಳಿದರೆ ನಮ್ಮ ಪಣಂಬೂರು ಪೋರ್ಟಲ್ಲಿ ಸುಮಾರು 3000 ಜನ ಕೆಲಸಕ್ಕಿದ್ರು. ಹಾಗೆಯೇ ನಮ್ಮ ಕುದುರೆಮುಖದಲ್ಲಿ ಸುಮಾರು 3000 ಜನ ಕೆಲಸಕ್ಕಿದ್ರು. ಹಾಗೆಯೇ ಅದರ ಪಕ್ಕದಲ್ಲಿ ಸಣ್ಣ ಸಣ್ಣ ಅದಕ್ಕೆ ಸಂಬಂಧಪಟ್ಟಂಥ ಕೈಗಾರಿಕೆಗಳಲ್ಲಿ ಕೂಡ ನೂರಾರು ಜನ ಕೆಲಸ ಮಾಡ್ತಾಯಿದ್ರು. ಈಗ ನಮ್ಮ ಪಣಂಬೂರು ಪೋರ್ಟಲ್ಲಿ ಖಾಲಿ 500 ಜನ, ಹಾಗೆಯೇ ಕುದುರೆಮುಖದಲ್ಲಿ 500 ಜನ ಕೆಲಸವನ್ನು ಪರ್ಮನೆಂಟಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ಎಲ್ಲ ಜನರಿಗೆ ಏಜ್ ಕೂಡ ಆಗ್ತಾ ಬಂದಿದೆ. ಈಗ 3000 ಜನ ಕೆಲಸಕ್ಕಿದ್ದಂಥ ಜಾಗದಲ್ಲಿ ಈಗ ಕಾಂಟ್ರಾಕ್ಟ್ ವರ್ಕರ್ಸನ್ನು ಹಾಕಿ ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಇಂಟಕ್ನ ಒಂದು ಇಂಟಕ್ನ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಅಂತ ನಮಗೆಲ್ಲರಿಗೂ ಕೂಡ ಒಂದು ಆಸೆ ಇದೆ. ದಯವಿಟ್ಟು ನೀವೆಲ್ಲರೂ ಇದಕ್ಕೆ ಸಹಕರಿಸಬೇಕು. ಈ ಸಹಕಾರ
ರಾಷ್ಟ್ರೀಯ ನಾಯಕರಾದಂತಹ ರಾಕೇಶ್ ಮಲ್ಲಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ. ಅದೇ ರೀತಿ ಮೂಡದ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಬಿಸ್ಮಿತ್ ಅವರು, ನಮ್ಮ ನಾಯಕರುಗಳಾದಂಥ ಡಿ.ಕೆ. ಸುರೇಶ್ ರವರು, ಸುರೇಶ್ ಬಾಬು ಅವರು, ರವರು, ಕುದುರೆಮುಖದ ಬಾಬು, ಹಾಜರಿರ್ತಕ್ಕಂಥ ಎಲ್ಲ ಇಂಟಕ್ನ ಘಟಕದ ಪದಾಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ ಮಗದೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ಎಲ್ಲರೂ ಕೂಡ ಜನಗಣಮನಕ್ಕೆ ನಿಲ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ.